ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಅಂದಾಜು 60 ಎಕರೆ ಕಬ್ಬು ಸುಟ್ಟು ಕರಕಲಾದ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದಲ್ಲಿ ನಡೆದಿದೆ. ಹೌದು, ಅಚ್ಚುಕಟ್ಟಾಗಿ ಬೆಳೆದು ಕಟಾವಿಗೆ ಬಂದು ನಿಂತಿದ್ದ ಎಕರೆಗಟ್ಟಲೆ ಕಬ್ಬು ವಿದ್ಯುತ್ ಅವಘಡ ನಡೆದು ಹೊಲವೆಲ್ಲ ಸುಟ್ಟು ಕರಕಲಾದ ಘಟನೆಗೆ ರೈತರು ಶಾಕ್ ಆಗಿದ್ದಾರೆ. ಭಗವಾನ್, ಗುಗ್ರಿ, ಕತ್ತಿ ಮತ್ತು ಇನ್ನಿತರ ರೈತರಿಗೆ ಸೇರಿದ ಕಬ್ಬಿನ ಹೊಲಗಳಿಗೆ ವಿದ್ಯುತ್ ಕಿಡಿ ತಗುಲಿ ಎಕರೆಗಟ್ಟಲೆ ಹೊಲದಲ್ಲಿ ಬೆಳೆದು ನಿಂತಿದ್ದ ಸಾಲು ಸಾಲು ಕಬ್ಬು ಸುಟ್ಟು ಕರಕಲಾಗಿದೆ. ಈ ಮನಕಲಕುವ ಘನಘೋರ ಘಟನೆಗೆ ಹಲವರು ಸಾಕ್ಷಿಯಾದರು. ಕಣ್ಣ ಮುಂದೆ ಬೆಂಕಿ ಮುಗಿಲೆತ್ತರ ಹೊತ್ತಿ ಉರಿಯುತ್ತಿದ್ರೂ ರೈತರು ಅಸಹಾಯಕರಾಗಿ ನಿಂತಿರುವ ಘಟನೆಗೆ ಗಲಗಲಿ ಗ್ರಾಮ ಇಂದು ಮೂಕ ಸಾಕ್ಷಿಯಾಯಿತು. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹಾಜರಾಗಿ ಬೆಂಕಿ ನಂದಿಸಲು ಹರಸಾಹಸ ಪಡಬೇಕಾಯಿತು. ಕಬ್ಬೆಲ್ಲ ಸುಟ್ಟು ಕರಕಲಾಯ್ತಾದರೂ ಮುಂದಾಗುವ ಅನಾಹುತವನ್ನ, ಅವಘಡವನ್ನ ಅಗ್ನಿಶಾಮಕ ದಳದವರು ತಡೆದರು. ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ಸುಟ್ಟು ಹೋಗಿದ್ದು ಬೆಳೆ ಬೆಳೆದ ರೈತರಿಗೆ ಬರ ಸಿಡಿಲು ಬಡಿದಂತಾಯಿತು. ಬೆಂಕಿಯ ಕೆನ್ನಾಲಿಗೆಗೆ ಕಟಾವಿಗೆ ಬಂದಿದ್ದ ಕಬ್ಬು ಆಹುತಿಯಾಗಿದ್ದು ರೈತರು ಕೊರಗುವಂತಾಯಿತು. ದುರದೃಷ್ಟ ಎಂಬಂತೆ ಬೆಂಕಿಯ ಅನಾಹುತ ಸಂಭವಿಸಿದೆ. ಕಬ್ಬೆಲ್ಲ ಅಗ್ನಿಯ ಕೆಂಗಣ್ಣಿಗೆ ಕರಕಲಾಗಿದ್ದು ರೈತರಿಗೆ ಕಂಬನಿ ಮಾತ್ರ ಉಳಿದಿದೆ ಎಂಬಂತಾಗಿದೆ. ಕಣ್ಣ ಮುಂದೆ ನಡೆದ ಅವಘಡಕ್ಕೆ ಕಂಗೆಟ್ಟ ಅನ್ನದಾತರು ಪರಿಹಾರಕ್ಕಾಗಿ ಆಗ್ರಹಿಸಿದ್ದಾರೆ.
ಅಲ್ಲಿ ನಡು ದಾರಿ ಇಲ್ರಿ, ಇದು ಹೊಲ್ದಾಗ ಐತ್ರಿ, ಪಡದಾಗ ಐತ್ರಿ.